ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಅಕ್ಕಿನ ನಾವು ಹಿಂದಿನ ದಿನ ನೆನೆಸ್ದೆ ಎದ್ದ ತಕ್ಷಣ ನೆನೆಸಿ ರುಬ್ಬಿದ ತಕ್ಷಣ ಯಾವ ರೀತಿ ಪಡ್ನ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನೇ ಬೇಕು ಅಂತೇನಿಲ್ಲ, ನಿಮ್ಮ ಕಡೆ ಯಾವ ಅಕ್ಕಿ ಇದೆ ಅದೇ ಅಕ್ಕಿನ ಬಳಸ್ಕೊಳ್ಬೋದು. ಒಂದು ಕಪ್ ರೇಷನ್ ಅಕ್ಕಿನ ನೀಟಾಗಿ ತೊಳ್ಕೊಳ್ಳೋಣ. ಜಸ್ಟು ಈ ಒಂದು ಕಪ್ ರೇಷನ್ ಅಕ್ಕಿ ಒಂದು ಕಾಲು ಕಪ್ ಅವಲಕ್ಕಿ ಇದ್ದರೆ ಸಾಕು. ಯಾವುದೇ ಮೊಸರು ಹಾಕದೆ ನಾವು ನೀಟಾಗಿ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡನ್ನ ರುಬ್ಬಿದ ತಕ್ಷಣವೇ ಮಾಡ್ಕೊಳ್ಬೋದು. ಒಂದು ಕಪ್ ಅಕ್ಕಿನ ನಾನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿನ ಬಳಸ್ಕೊಳ್ತಿದ್ದೀನಿ. ನಿಮ್ಮ ಕಡೆ ಯಾವುದು ಅವಲಕ್ಕಿ ಸಿಗುತ್ತೆ ಅದನ್ನೇ ಬಳಸ್ಕೊಳ್ಬೋದು. ಇದನ್ನು ಕೂಡ ಅಷ್ಟೇ ಒಂದು ಎರಡು ಮೂರು ಸರಿ ತೊಳ್ಕೊಂಡು ಬರೋಣ. ನೋಡಿ, ಈ ರೀತಿ ಒಂದು ಸ ಎರಡು ಮೂರು ಸರಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೆನೆಸಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಟೈಮ್ ಇತ್ತು ಅಂತಂದರೆ ಒಂದು ಗಂಟೆ ನೆನೆಸ್ರಿ, ಟೈಮ್ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಆದರೂ ನೆನೆಸ್ಕೊಳ್ಳಿ. ಇವಾಗ ನೋಡಿ, ಬೇಗ ನೆನೆಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರು, ಕಾಯಿಸಿರೋ ನೀರನ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿನೂ ಬಿಸಿಯಲ್ಲ, ಒಂದು ಮಟ್ಟಿಗೆ ಬಿಸಿಯಾಗಿದ್ದರೆ ಸಾಕು. ಈ ರೀತಿ ಮುಳುಗುವಷ್ಟು ನೀರು ಹಾಕಿ ಮೇಲ್ಗಡೆಯಿಂದ ಪ್ಲೇಟ್ನ ಮುಚ್ಚಿ ಒಂದು ಗಂಟೆ ನೆನೆಸಿಟ್ಟಿದ್ದೀನಿ. ನೋಡಿ, ಒಂದು ಗಂಟೆ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಕರೆಕ್ಟಾಗಿ ಅವಲಕ್ಕಿ ಹಾಗೆ ಅಕ್ಕಿ ನೆನ್ಕೊಂಡಿದೆ. ಇಷ್ಟು ನೆಂದರೆ ಸಾಕು. ಹೇಳ್ತಿದ್ದೀನಲ್ಲ, ಟೈಮ್ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಈ ರೀತಿ ಬಿಸಿನೀರು ಹಾಕಿ ನೆನೆಸಿಡಿ. ಟೈಮ್ ಇದೆ ನಿಮಗೆ ಅನ್ನೋದಾಯ್ತು ಅಂತಂದರೆ ನಾರ್ಮಲ್ ವಾಟರ್ ಕೂಡ ಹಾಕ್ಕೊಳ್ಬೋದು, ಬಿಸಿನೀರೇ ಹಾಕಬೇಕು ಅಂತೇನಿಲ್ಲ. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಕಂಪ್ಲೀಟಾಗಿ ಒಂದು ಕಪ್ ಅಕ್ಕಿ ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿನ ನೆನೆಸಿಟ್ಟಿತ್ತಲ್ಲ, ಅದನ್ನು ಸೇರಿಸ್ಕೊಂಡು ನಾವಿಲ್ಲಿ ರುಬ್ಕೊಳ್ಬೇಕು. ಇಲ್ಲಿ ಯಾವುದೇ ರೀತಿಯ ಮೊಸರನ್ನ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ, ರುಬ್ಬಿದ್ದಾಗಿದೆ. ಈ ಮಟ್ಟಿಗೆ ರುಬ್ಕೊಂಡ್ರೆ ಸಾಕು. ತೀರಾ ದೋಸೆ ಹಿಟ್ಟಿನ ಹದಕ್ಕಿರಬಾರ್ದು, ಒಂದು ಸ್ವಲ್ಪ ತರಿ ಇರಬೇಕು ಅಷ್ಟೇ. ಈ ರೀತಿ ರುಬ್ಕೊಂಡ್ರೆ ಸಾಕಾಗಿರುತ್ತೆ. ಇದರಿಂದ ನೀವು ದೋಸೆ ಕೂಡ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ನಾನು ಪಡ್ಡನ್ನ ಮಾಡಿ ತೋರಿಸ್ತಿದ್ದೀನಿ. ಇಷ್ಟಾದರೆ ಸಾಕು. ಇದನ್ನು ಒಂದು ಬೌಲ್ಗೆ ನಾನು ತಗೊಳ್ತಿದ್ದೀನಿ. ನೆನಪಿರಲಿ, ಇಲ್ಲಿ ಯಾವುದೇ ರೀತಿಯ ಮೊಸರನ್ನ ಬಳಸೋ ಅವಶ್ಯಕತೆ ಇರೋದಿಲ್ಲ. ಇಷ್ಟಾದರೆ ಸಾಕು. ಇದಕ್ಕೆ ಉಪ್ಪು ಸೇರಿಸ್ಕೊಂಡು ನೀವು ಪ್ಲೇನಾಗಿ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ವೆಜಿಟೇಬಲ್ನ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕ್ಯಾರೆಟ್ನ ನಾನು ಈ ರೀತಿ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಖಾರಕ್ಕೋಸ್ಕರ ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೆ ಸೇರಿಸ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಹುಳಿಯಾಗಿರಲಿ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ರಸನೆಲ್ಲ ತೆಗೆದಿರಬೇಕು, ಅಂದರೆ ಅದರಲ್ಲಿ ಬೀಜ ತೆಗೆದುಕೊಂಡು ಈ ರೀತಿ ಸ್ಕ ಸೇರಿಸ್ಕೊಂಡು ಒಂದು ಸರಿ ಕಲಿಸ್ಕೊಳ್ಳಿ. ಈ ಒಂದು ಹಿಟ್ಟು ಪಡ್ಡಿನ ಹಿಟ್ಟಿನ ಹದಕ್ಕೆ ಬರೋವರೆಗೂ ನೀವು ರೆಡಿ ಮಾಡ್ಕೊಳ್ಬೇಕು. ಅಂದರೆ ನೀರನ್ನ ನೋಡ್ಕೊಂಡು ನೋಡಿಕೊಂಡು ಸೇರಿಸ್ಕೊಳ್ಳಿ. ರುಬ್ಬುವಾಗ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೊಂಡು ಆಮೇಲೆ ಈ ರೀತಿ ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಿಟ್ಟನ್ನು ಕಲಿಸ್ಕೊಳ್ಳಿ.
ನೀರನ್ನ ಸ್ವಲ್ಪ ನೋಡಿಕೊಂಡೆ ಸೇರಿಸ್ಕೊಳ್ಳಿ. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಪಡ್ಡು ಉಬ್ಬಿ ಬರಲಿ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಈನೋ ಬಳಸ್ಕೊಂಡಿದ್ದೀನಿ. ಈನೋ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಬೋದು. ಇನ್ಸ್ಟೆಂಟ್ ಆಗಿರೋದ್ರಿಂದ ಉಬ್ಬಿ ಬರಲಿ ಅನ್ನೋದಕ್ಕೋಸ್ಕರ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಸೋಡಾ ಬಳಸೋದು, ಈನೋ ಬಳಸೋದು ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಪಡ್ಡು ಕರೆಕ್ಟಾಗೆ ಬರುತ್ತೆ, ಒಂದು ಸ್ವಲ್ಪ ಉಬ್ಬೋದಿಲ್ಲ ಅನ್ನೋದು ಬಿಟ್ಟರೆ ಮತ್ತೇನೂ ಇಲ್ಲ. ಇವಾಗ ನೋಡಿ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನು ಒಂದು ಸೈಡ್ ಇಟ್ಬಿಡೋಣ. ಮತ್ತು ಇದನ್ನು ನೆನೆಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮಾಡ್ಕೊಳ್ಬೋದು. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ಪಡ್ಡಿನ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾರ್ಮಲಾಗಿ ಪಡ್ಡನ್ನ ಯಾವ ರೀತಿ ಹಾಕ್ತೀವಿ ಅದೇ ರೀತಿಯಲ್ಲಿ ಹಾಕ್ತಾ ಹೋದರೆ ಆಯಿತು. ಆದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈನೋ ಹಾಕಿರೋದ್ರಿಂದ ಪಡ್ಡು ಕರೆಕ್ಟಾಗಿ ಉಬ್ಕೊಂಡು ಬಂದುಬಿಡುತ್ತೆ, ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಒಂದು ಸ್ವಲ್ಪ ಹಿಟ್ಟನ್ನು ನೋಡಿಕೊಂಡು ಹಾಕ್ಕೊಳ್ತಾ ಹೋದರೆ ಮುಗೀತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಪಡ್ಡನ್ನ ಹಾಕ್ಕೊಳ್ಳಿ. ಮೇಲ್ಗಡೆಯಿಂದ ಒಂದು ಮೇ ಪ್ಲೇಟು ಅಥವಾ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ಬಳಸಿಲ್ಲ, ನಿಮಗೆ ಸಕ್ಕರೆ ಬೇಕು ಬಳಸಬೇಕು ಅನಿಸಿದ್ರೆ ಬಳಸ್ಕೊಳ್ಳಿ. ಸಕ್ಕರೆ ಬಳಸೋ ಉದ್ದೇಶ ಕಲರ್ಫುಲ್ಲಾಗಿ ಬರಲಿ ಅನ್ನೋದಕ್ಕೋಸ್ಕರ. ನಿಮಗೆ ಕಲರ್ ಗಾಢವಾಗಿ ಕಲರ್ ಬೇಕು ಅಂತಂದರೆ ಉಪ್ಪು ಹಾಕುವಾಗ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಬಳಸ್ಕೊಳ್ಬೋದು, ಅಥವಾ ರುಬ್ಬುವಾಗ ಕೂಡ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ರುಬ್ಕೊಂಡ್ರೆ ಪಡ್ಡು ಇನ್ನೊಂದಿಷ್ಟು ಕಲರ್ಫುಲ್ಲಾಗಿ ಬರುತ್ತೆ ಅಷ್ಟೇ. ನೋಡಿ, ನೀವು ಹಾಕದೇ ಇದ್ದರೂ ಕೂಡ ನಾರ್ಮಲಾಗಿ ಇಷ್ಟು ಕಲರ್ ಬಂದೇ ಬಂದಿರುತ್ತೆ. ನಿಮಗೆ ಇದಕ್ಕಿಂತ ಗಾಢವಾಗಿ ಕಲರ್ ಬೇಕು ಅಂದರೆ ಹಾಕ್ಕೊಳ್ಬೋದು. ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೆ. ಈಗ ತಿರುಚಿ ಹಾಕ್ತಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಕೆಲವೊಂದು ಸರಿ ನಾವು ಅಕ್ಕಿನ ನೆನೆಸೋದು ಮರ್ತು ಹೋಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೂ ಕೂಡ ನಾವು ಅಕ್ಕಿನ ನೆನೆಸಿ ಮೊಸರು ಇಲ್ಲದೆ ಉದ್ದಿನ ಬೇಳೆ ಇಲ್ಲದೆ ಅವಲಕ್ಕಿ ಹಾಕ್ಕೊಂಡು ಈ ರೀತಿ ಉಬ್ಬಿ ಬರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡನ್ನು ನಾವು ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಒಂದ್ಸರಿ ಟ್ರೈ ಮಾಡಿ, ತುಂಬಾ ಪರ್ಫೆಕ್ಟ್ ಆದ ರೀತಿಯಲ್ಲಿ ಬರುತ್ತೆ. ಹಾಗೆ ರುಚಿ ಕೂಡ ಅಷ್ಟೇ ಪರ್ಫೆಕ್ಟಾಗೇ ಇರುತ್ತೆ. ಇವಾಗ ಎರಡು ಬದಿಯಲ್ಲಿ ಬೆಂದಿತ್ತು, ತೆಕ್ಕೊಂಡಿದ್ದೀನಿ. ಇನ್ನೊಂದು ಬ್ಯಾಚ್ ಕೂಡ ನಿಮಗೆ ಹಾಕಿ ತೋರಿಸ್ತಿದ್ದೀನಿ. ಈ ರೀತಿ ಹಾಕ್ಕೊಂಡಾದಮೇಲೆ ಒಂದು ಮೂರರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಕೊಂಡು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ಇದು ಕೂಡ ಬೆಂದ್ಕೊಂಡಿದ್ದಾಗಿದೆ. ಪ್ರತಿಯೊಂದನ್ನು ತಿರುಚಿ ಹಾಕಿ ತಿರುಚಿ ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಬದಿಯಲ್ಲೂ ಕರೆಕ್ಟಾಗಿ ಬೇಯೋವರೆಗೂ ವೇಟ್ ಮಾಡಿಕೊಂಡು ಆಮೇಲೆ ನೀವು ತಗೊಳ್ಬೇಕಾಗತ್ತೆ. ನಿಮಗೆ ಕಲರ್ ವೈಟಲ್ಲಿ ಬಂದಿರೋದಕ್ಕೆ ಮೇನ್ ರೀಸನು ನಾನು ಕ ಸಕ್ಕರೆ ಹಾಕಿಲ್ಲ. ನೀವು ಬೇಕು ಅಂದರೆ ಸಕ್ಕರೆ ಬಳಸ್ಕೊಳ್ಬೋದು. ಸಕ್ಕರೆ ಹಾಕದೇ ಇದ್ದರೂ ಕೂಡ ಇಷ್ಟಂತೂ ಕಲರ್ ನಮಗೆ ಬಂದೇ ಬಂದಿರುತ್ತೆ. ನೀವು ಬೇಕು ಅಂದರೆ ಸಕ್ಕರೆ ಹಾಕ್ಕೊಳ್ಬೋದು. ಬೆಳಗ್ಗೆ ಎದ್ದ ಮೇಲೆ ಅಕ್ಕಿ ನೆನೆಸಿ ರುಬ್ಬಿ ಮಾಡಿರ್ತಕ್ಕಂಥ ಅಕ್ಕಿ ಪಡ್ಡು ರೆಡಿಯಾಗಿದೆ. ಹೊರಗಡೆಯಿಂದ ಅಷ್ಟೇ ಇಲ್ಲ, ಒಳಗಡೆಯಿಂದ ಕೂಡ ಅಷ್ಟೇ ವೆಜಿಟೇಬಲ್ ಯುಕ್ತವಾಗಿರ್ತಕ್ಕಂಥ ಗರಿ ಗರಿಯಾಗಿದ್ದ ಪಡ್ಡು ರೆಡಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಅಕ್ಕಿ ಪಡ್ಡು ನಿಮಗೆ ಭಾಳ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.